ಸಮಾಜದ ಮುಖಂಡರು
ರಘುನಾಥರಾವ್ ಮಲ್ಕಾಪುರ ಅವರೇ,
ಬಹಳ
ಮಾಜಿ
ವಿಜೃಂಭಣೆಯಿಂದ ಇವತ್ತು ಕನಕ ಜಯಂತಿ ಹುಮ್ನಾಬಾದಲ್ಲಿ ಮಾಡಿದ್ದಾರೆ. ಸಮಸ್ತ ನಾಡಿನ ಜನರ ಪರವಾಗಿ ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇಲ್ಲಿನ ಶಾಸಕರಾದಂತ ಸಿದ್ದು ಪಾಟೀಲ್ರು ವಿಶೇಷವಾಗಿ ಈ ಸಮುದಾಯದ ಮೇಲೆ ಕೊಟ್ಟಂತ ವ್ಯಾಮೋಹ, ಅವ್ರ ಮೇಲೆ ಇಟ್ಟಂತ ವಿಶ್ವಾಸ, ಇವತ್ತು
ಹಾಗೂ ಚಿರಿಕೆರೆ ಅವರೇ,
ಕುರುಬಗೊಂಡ ಸಮಾಜದ ಸಮುದಾಯ ಭವನಕ್ಕೋಸ್ಕರ ಒಂದು ಕೋಟಿ ರೂಪಾಯಿಗಳು ಇಟ್ಟು ಒಂದು ಸಮುದಾಯ ಭವನವನ್ನು ಮಾಡ್ತಾ ಇರೋದು ತುಂಬಾ ಸಂತೋಷ. ಸಿದ್ದು ಪಾಟೀಲ್ಗೆ ನಾನು ಈ ಸಂದರ್ಭದಲ್ಲಿ ಹೃದಯಪೂರ್ವಕ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾನೆ. ಒಂದು ವಾರದಲ್ಲೇ ಎರಡೆರಡು ಕನಕದಾಸ ಜಯಂತಿ ಆಗ್ತಿರೋದು ಇದು ಒಂದು ಇದೊಂದು ಶೋಚನೀಯ ವಿಷಯ. ದಾಸರ,
ಗ್ರಾಮದ ಸಮಾಜದ ಯುವಕರಿಗೂ
ಶರಣರ, ಗಣ್ಯರ
ಮೂರನೇ ಶರಣ ತಾಯಿ ತಂದೆಯರಿಗೂ
ಜನ್ಮ ಜಯಂತಿಯನ್ನ ಪಕ್ಷಾತೀತವಾಗಿ ಮಾಡಬೇಕು.
ಶರಣ ಶರಣಾರ್ಥಿ ಶರಣ.
ಬರುವ ದಿನಗಳಲ್ಲಿ ಈ ಸಮಾಜದಲ್ಲಿ ಏನು ಸಣ್ಣ ಪುಟ್ಟ ಗೊಂದಲಗಳು ರಾಜಕೀಯವಾಗಿ ಮೂಡಿಸಿ ಎರಡೆರಡು ಕನಕದಾಸ ಜಯಂತಿ ಆಗ್ತಾ ಇದೆ. ಬರುವ ದಿನಗಳಲ್ಲಿ ಈ ತರ ಆಗ್ಲಾರ್ದಂಗೆ ನಾವು ಸಮಾಜ ಮುಖಂಡರೆಲ್ಲರೂ ಸೇರಿ ಮುಂದಿನ ವರ್ಷದಿಂದ ಒಂದೇ ಜಯಂತಿಯನ್ನು ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ.